ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗು ಬೆಳಗಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಸೂರ್ಯ ಇಲ್ಲಿ ಬಂದವನೇ. ಎಷ್ಟಾಗ್ದಿರ್ಬೋದು ಟೈಮು? ಟೈಮು ಟೈಮು ಎಷ್ಟು ಆಗಿದೆ ಫ್ರೆಂಡ್ಸ್? ಎಂಟೂವರೆ ಆಗ್ತಾಯಿದೆ. ನಮ್ಮ ಹಸು ದನಗಳೆಲ್ಲ ಮೇವು ತಿನ್ನಾಕತ್ತಾವ. ಅದನ್ನು ಹೇಳ್ತಾರಂತ ಬೈಕೊಳಕ್ಕೆ ಹೋಗ್ಬೇಡ್ರಿ.
ಅತ್ತೆ, ನಂಗೆ ಗುಡ್ಡೆ ಬಿಸಿ.
ಹಾಂ ಅತ್ತಿ, ಗುಡ್ಡಿ ಬಿಸ್ಕಿಟ್ ಬೇಕು. ಬಗ್ಗೆ ಪ್ರಿಯಾಗ ಗುಡ್ಡೆ ಗುಡ್ಡೆ ಬಿಸ್ಕೆಟ್ ಬೇಕತ್ರಿ.
ಗುಡ್ಡೆ ಬಿಸಿ.
ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಮತ್ತೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದು ಹೊಸ ವಿಡಿಯೋದ ನೋಟಿಫಿಕೇಶನ್ ಬರುತ್ತೆ. ಹಾಲು ಕಾಸಕ ತೊಗೊಂಡೊಯ್ದಿಟ್ಟೀನಿ, ಖಾಲಿ ಗುಂಡಿಗೆ ಐತಿ. ಅಕ್ಕಾಗ ಇಲ್ಲಿ ಚಹಾ ಹಾಕಿಟ್ಟೀನಿ. ಅಕ್ಕ ಗುಡ್ಡೆ ಬಿಸ್ಕೆಟ್ ಬೇಕತ್ತ. ನೋಡ್ರಿ, ಇಲ್ಲೊಂದು ವಸ್ತು ಇದೆ, ನನ್ನ ಫೇವ್ರೇಟ್, ನಾನು ಚಿಕ್ಕವಳಿದ್ದಾಗಿಂದ ತಿಂತಾ ಇರೋದು. ಟನ್ ಟನ್ ನೋಡ್ರಿ, ಈ ಬಟ್ಟಲ್ಲೇ ಒಂದು ಬಟ್ಲ ಕೆನೆ ಬಂದೈತಿ. ಈಗೇನು ಮಾಡೀನಿ ಅಂದ್ರೆ ಅದರೊಳಗೆ ಸಕ್ರೆ ಹಾಕಿಟ್ಟೀನಿ ನೋಡ್ರಿ. ಮಸ್ತ್ ಕೆನೆ ರೆಡಿ ಆಗೈತಿ. ಈಗ ಸಕ್ರೆ ಹಾಕಿಟ್ಟೀನಿ, ತಿನ್ನೋದೊಂದ ಬಾಕಿ. ಈಗ ಪಿಯಾಗ ಹೆಂಗೆ ಅಲ್ಲಕತ್ತಂದ್ರೆ ಒಳಗೆ ಹೊತ್ತು ಹೊರಗೆ ಬಾ ಅನ್ನಕತ್ತೈತಿ ಜೀವ. ಈಗ ಕೆನೆ ತಿನ್ನೋದಿಲ್ರಿ ಕಿ ಒಟ್ಟ.
ನಂಗೆ
ಕಿ ಏನು
ಅದು ಹಿಂಗಿರ್ತದೆ, ಹಿಂಗೆ ಬಟ್ಲ ಹಿಂಗೆ ಉದ್ದಕ್ಕೆ ಹಿಂಗೆ.
ಅಲ್ಲ, ಚಮಚ ತೊಗೊಂಡು ಪಟ ಪಟ ತಿನ್ನ. ನೀವು ಮೋಟ್ರ್ ಚಾಲು ಮಾಡ್ಬೇಕು. ಮೋಟ್ರ್ ಯಾವಾಗ ಚಾಲು ಮಾಡೋದು ಗೊತ್ತಿಲ್ಲ ನನಗೆ. ಓ, ಮೋಟ್ರ್ ಚಾಲು ಮಾಡೋನು
ನನಗೂ ಗೊತ್ತಿಲ್ಲ.
ಅಕ್ಕ ಗೊತ್ತದನು?
ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಕೆನೆ ತಿನ್ನಬೇಕು. ಸ್ವಲ್ಪ ಚಹಾ ಕುಡ್ತೀನಿ ಅಂತ ವೇಟ್ ಮಾಡತ್ತೀನಿ. ಅದ್ರಾಗ ಇದು ಸಕ್ಕರೆ ಹಾಕಿಟ್ಟಿನೆಲ್ಲ ನೆನಿಬೇಕು. ಫಸ್ಟ್ ನೀಟಾಗಿ ನೆನಿಬೇಕು. ಅಲ್ಲಿವರೆಗೂ ಸೈಡಲ್ಲೇ ಇರಲಿ. ಪಿಯ ಬೆಕ್ಕ ತಿತ್ತಂದ್ರೆ ನಾನು ನಿನ್ನ ತಿಂತೀನಿ. ಬರ್ರಿ, ಈಗ ಹಾಲು ಕಾಸಕ್ಕಿಡ್ತೀನಿ. ಒಲಿ ಚಾಲು ಮಾಡಬೇಕು. ಇಲ್ಲೇ ನಾವೀಗ ಹಾಲು ಕಾಸ್ಬೇಕು. ಕಟ್ಟಿಗೆ ಹಚ್ಚಿ ಒಲಿ ಹಚ್ಚಿ
ಮಾತಾಡಿ.
ಒಲಿ ಹಚ್ಚಕ್ ಬರೋವಲ್ದು ನೋಡಿ ಹಣೆ ಬರ್ಕ್. ಕೈ ಎಲ್ಲ ಸುಟ್ಕೊಂಡೆ ನೋಡ್ರಿ, ಎಲ್ಲ ಕೈ ಸುಡ್ತು. ಹತ್ತ ಹೊಲದಲ್ಲಿ ಯಾಕೆ ನನ್ನ ಮಾತ ಕೇಳಲ್ಲ ಈ ಒಲಿ? ನಿಮ್ಮ ಮಾಯಿಗೆ ನಿಮ್ಮ ಮಮ್ಮಿಗೆ ನೋಡ್ರಿ. ಈಗ ಒಲಿ ಹಚ್ಚಿನಿ. ಕಷ್ಟ ಬಿದ್ದು ಕೈ ಸುಟ್ಕೊಂಡು ಇಲ್ಲೆಲ್ಲ ಬಟ್ಟೆಲ್ಲ ಸುಡ್ತು. ಪ್ಲಾಸ್ಟಿಕ್ ಹತ್ತದ ಕೈಗೆ ಹಚ್ಕೊಂಡು ಒಟ್ಟ ಒಲಿ ಹಚ್ಚಿನಿ. ಹಾಲು ಕಾಯ್ಸಕ್ಕೆ ಇಟ್ಟಿನಿ. ಈಗ ಹಾಲು ಕೈಲಿ ಮೋಟ್ರ್ ಚಾಲು ಮಾಡಿ ನೀರು ತುಂಬ್ಕೋಬೇಕ್ರಿ. ಇವತ್ತು ಮನ್ಯಾಗ ಯಾರೂ ಇಲ್ಲ, ನಾನು ಹುಡುಗರು ಅಷ್ಟೇ ಇದ್ದೀವಿ. ಒಲಿ ಮೇಲೆ ಹಾಲು ಕಾಸೋದ್ರಿಂದ ನಿಮ್ಗೆ ಗೊತ್ತಿಲ್ಲರಿ ಎಷ್ಟು ಹಾಲು ರುಚಿ ಆತವ ಮತ್ತು ಚಂದ ಕಾಯ್ತವ. ಈ ರೀತಿ ಹಾಲು ಕಾಯಿಸ್ಬೇಕು. ಇದು ಹಾಲು ಕಾಯ್ತಂದ್ರೆ ಮ್ಯಾಲೆ ಕೆನೆ ತೆಗೆದು ನಮ್ಗೆ ಬೆಣ್ಣೆ ಮಾಡಕ್ಕೆ ಬರ್ತೈತಿ, ಅಂದ್ರೆ ತುಪ್ಪ ಮಾಡೋಕ್ಕಾಗ್ತದ. ಅದಕ್ಕೋಸ್ಕರ ಚಂದಾಗೆ ಇದ್ರ ಮೇಲೆ ಹಾಲನ್ನ ಕಾಯಿಸ್ಬೇಕ್ರಿ. ಇದು ನೋಡ್ರಿ, ಇಲ್ಲಿ ಎಷ್ಟೊಕ್ಕೊಂದು ಕುಳ್ಳು ಹಚ್ಚಾಳ ಪ್ರಿಯಾ. ಇದಕ್ಕೇನ ಭರಣಿ ಏನ ಧರಣಿ ಏನೋ ಹೇಳ್ತಾರ್ರಿ. ಈಕಿನೇ ಹಚ್ಚಾಳ ನೋಡ್ರಿ. ಈಗ ನಿನ್ನೆ ನಾ ಇಂಡಿಗೆ ಹೋಗಿದ್ನಲ್ಲ, ಇಂಡಿಗೆ ಹೋಗಿ ಬರೋದ್ರಾಗ ಇಷ್ಟು ಕುಳ್ಳು ಹಚ್ಚಾಳ. ಇವು ಕುಳ್ಳು ಒಣಗ್ದಂದ್ರೆ ಹಾಲು ಕಾಯ್ಸಕ್ಕೆ ಭಾರಿ ಮಸ್ತ್ ಆತವ. ಈ ಕುಳ್ಳಿನ ಮೇಲೆ ಹಾಲು ಹಾಲು ಕಾಸಿದ್ರಂತ್ರ ಮಸ್ತ್ ಕೆನೆ ಬರ್ತದ. ಅವಾಗ ಬಾಣೆ ತನ್ಕಂತೇಳಿ ದೊಡ್ಡ ದೊಡ್ಡ ಕುಳ್ಳು ಹಚ್ತಿದ್ರು, ಭಾಳ ದೊಡ್ಡ ದೊಡ್ಡ ಕುಳ್ಳು ಹಚ್ತಿದ್ರು. ಕುಳ್ಳು ಹಚ್ಚಿ ಅದು ಕುಳುಬಾನ್ ಅಂತೇಳಿ ಮಾಡ್ತಿದ್ರಿ. ಕುಳುಬಾನ್ ಅಂದ್ರೆ ಅದು ಹಿಂಗೆ ಒಟ್ಟತಿದ್ರು ಬಣ್ಮಿ ಹಂಗೆ ಕುಳುಬಾನ್ ಹಾಕಿ ಬಾಣೆ ತನಕ. ಇದು ಆಗಿನ ಕಾಲದ ಬಾಣೆತನ ಮಾಡ್ಕೋರಿಗೆ ಈ ಕುಳ್ಳು ಬೇಕೇ ಬೇಕಿತ್ತು, ಬೇಕೇ ಬೇಕು ಈ ಕುಳ್ಳು ಬಾಣೆತನ ಮಾಡೋರು. ಈಗಿನವ್ರಿಗೆ ಹತ್ತಂಗಿಲ್ಲ, ಆಗಿನವ್ರಿಗೆ ಕುಳ್ಳಿಲ್ದೆ ಬಾಣೆತನನೇ ಮಾಡ್ತಿದ್ದಿಲ್ಲ. ಪ್ರಿಯಮಣಿ ಕುಳ್ಳು ಹಚ್ಚಾಳ ಹಾಲು ಕಾಸಕ್ಕ, ನೀನು ಹಚ್ಚಿದಿಲ್ಲ.
ನಾ ಬಿ ಹಚ್ಚಿದ
ಪಟ ಪಟ ನೀರು ತುಂಬ್ಕೋತೀನಿ ರೀ ಈಗ. ನೋಡ್ರಿ ಪ್ರತ್ಯಕ್ಷನ ಬಂಗಾರದ ಉಂಗುರ, ಬಂಗಾರದ ಉಂಗುರ ತಾನೇ ರೆಡಿ ಮಾಡಿ ಹಾಕೊಂಡಾಡ್ರಿ ನೋಡಿ.
ನಂದು
ಪೊಮ್ಮೆನ ಹಾಕೊಂಡ ನೋಡ್ರಿ ಉಂಗುರ, ಬಂಗಾರದ ಉಂಗುರ.
ಬೇರೆ
ನೋಡ್ರಿ ಇಲ್ಲಿ ದಪಾಟಿ ಮಾಡಕ್ಕೆ ಕಡ್ಲಿ ಹಿಟ್ಟು ಹಾಕೊಂಡಿನಿ, ಚೂರು ಮೈದಾ ಹಿಟ್ಟ ಮತ್ತು ಗೋಧಿ ಹಿಟ್ಟು ಹಾಕೊಂಡಿನಿ. ಅದಕ್ಕೆ ಹಾಕ್ತೀನಿ ಈಗ ನಾನು ಈರುಳ್ಳಿ, ಅಂದ್ರೆ ಉಳ್ಳಾಗಡ್ಡೆ ಹಾಕೊಳತ್ತೀನಿ.
ಅಕ್ಕಿ ನಾ ಹಿಡಿತ ಏನು
ಸ್ವಲ್ಪ ನಾನಿಲ್ಲಿ ಕೆಂಪು ಮೆಣಸಿನ ಪುಡಿ ಹಾಕೊಳತ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕ್ಬೇಕ್ರಿ ಇದಕ್ಕಾದ್ರೆ ಹಸಿ ಮೆಣಸಿನ್ಕಾಯಿ ಇಲ್ಲ, ಇಲ್ಲಿ ಹೊಲ್ದಾಗ ಸಿಗುವುದಿಲ್ಲ.
ಅಲ್ಲೊಂದು ಏನಾರ ನಿಂದ ಟೈಮ್ ಏನ್ ಐತಂದ್ರ ಅದ್ರ ಮ್ಯಾಗ ಹೊಡ್ಕೋ.
ಬಜಾರ್ಕೊಮ್ಮೆ ಸಿಗ್ತೈತಿ, ಬಜಾರ್ಕೊಮ್ಮೆ ಹೋದಾಗ ಅಟ್ಟ ಸಿಗ್ತೈತಿ. ಬಜಾರ್ಗೆ ಹೋಗಿ ಬಂದಿದ್ದು ಮೆಣಸಿನ್ಕಾಯಿ ನೋಡ್ರಲ್ಲ ಹಣ್ಣಾಗ್ಯಾವು. ಅದಕ್ಕೋಸ್ಕರ ಏನು ಮಾಡತ್ತೀನಿ ಈಗ ನಾನು ಇಲ್ಲಿ ಒಣ ಖಾರ ಹಾಕ್ಕೊಂಡಿನಿ, ಅಂದ್ರೆ ಪುಡಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು.
ರೈಸ್ ಕೂಡ ಹಾಕೋತಾಳ ಕೊತ್ತಂಬ್ರಿ.
ಈಗ ಇದಕ್ಕೆ ಹಾಕೋತೀನಿ ರೀ ಕೊತ್ತಂಬರಿ. ನಿಮಗೆ ಇನ್ನೂ ತರಕಾರಿ ಏನಾರಿದ್ರೆ ಹಾಕ್ಕೋಬೋದು, ಏನಾರ ಅಂದ್ರೆ ಎಲ್ಲಾನು ಹಾಕೋಕ್ಕಾಗಲ್ಲ. ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕ್ಕೋಬೋದು, ಮತ್ತು ಮೆಂತ್ಯ ಸೊಪ್ಪು ಇದ್ರೆ ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಇಲ್ಲಿಕಂದ್ರೆ ಸೊಬ್ಬಸಿಗೆ ಸೊಪ್ಪು ಹಾಕ್ಕೋಬೋದು. ಮತ್ತು ಪಾಲಕ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇಷ್ಟು ಸಾಕ್ರಿ. ಈಗ ನೋಡ್ರಿ, ನಾನೇನು ಸಾಂಬಾರು ಇದೆ ಅಂತ ಹೇಳಿದ್ನಲ್ಲ, ಹುಳ್ಳಿಕಾಳು ಸಾಂಬಾರು ಇದು. ಅದಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ಕಲಸ್ಕೋತೀನಿ. ಏನಾದ್ರೂ ಸಾಂಬಾರದು ಉಳಿತಂದ್ರೆ ಇದ್ ರೀತಿ ಮಾಡ್ಕೋಬೋದು, ಭಾಳ ಮಸ್ತ್ ಆಕೈತಿ. ಅವಾಗ ಹಿಂಗೆ ಮಾಡ್ಕೊಡ್ತಿದ್ಲು ನಮ್ಮವ್ವ, ಹೌದಿಲ್ಲ? ನೋಡ್ರಿ ಹಿಟ್ಟ ಕಲಸಿಟ್ಟಿನಿ. ಫಸ್ಟ್ ಒಂಚೂರ ಕೈಗೆ ನೀರು ಹಚ್ಕೊಳ್ಳೋನು. ಹಿಟ್ಟು ನೋಡ್ರಿ ಈ ಹದ್ದಾಗಿರ್ಬೇಕು, ಹಿಂಗೆ ತೊಗೊಂಡ್ರೆ ಹಿಂಗೆ ಬರ್ಬೇಕು, ಇಷ್ಟೇ ಇರ್ಬೇಕು ಹಿಟ್ಟು ನೋಡ್ರಿ. ಇದು ತಾಲಿಪಟ್ಟು ಮಾಡೋ ಹಿಟ್ಟು. ನಾವು ಒಂದು ಕಡೆ ಹಿಟ್ಟು ನಾದೀನಿ ನೋಡ್ರಿ ನೀವು, ಎಲ್ಲ ಖಾಲಿ ಆಕೈತಿ. ಇಲ್ಲೊಬ್ಬ ಅಕ್ಕ ನೋಡ್ರಿ ಹಂಗೆ ಕೂತ ಗ್ಯಾಸಿನ ಕಟ್ಟಿ ಮೇಲೆ ಕೂತ್ಬಿಟ್ಟ ಅದು ತಿನ್ನಾಕ. ನಾವು ಸಣ್ಣವರಿದ್ದಾಗ ನಮ್ಮವ್ವ ಈ ರೀತಿ ತಾಲಿಪಟ್ಟು ಮಾಡಿಕೊಡ್ತಿದ್ಲು, ಈಗ ನಮ್ಮವ್ಗ ನಾವು ಮಾಡಿಕೊಡ್ತೀವಿ, ಹೌದಿಲ್ಲ?
ಹ್ಞೂ
ನೀನು ನಿಮ್ಮವ್ವ ಮಾಡ್ಕೊಡ್ಬೇಕು ನೋಡಿ ಮುಂದೆ ದೊಡ್ಡಕ್ಕಾಗನ.
ಹ್ಞೂ
ಹ್ಞೂ ನೋಡ್ರಿ ಈ ಥರ ಹರಡ್ಬೇಕು ಹಂಚಿನ ತುಂಬ ಕೈಯಿಂದಾನೇ ಹರಡಿನಿದು. ತೋರಿಸ್ಬೇಕಂದ್ರೆ ನಮ್ಗೆ ಮಕ್ಕಳು ಭಾಳ ಹಸ್ತಿದ್ದು. ಕೊತ್ತಂಬರಿ ತರಕ್ಕೆ ಲೇಟ್ ಆಯ್ತು, ಕೊತ್ತಂಬರಿಗೋಸ್ಕರ ವೇಟ್ ಮಾಡಿದ್ವಿ, ಲೇಟ್ ಆಯ್ತಲ್ಲ, ಹುಡುಗರು ಹಸ್ತಿದ್ದು, ಅದಕ್ಕೆ ಪಟ ಪಟ ಹಾಕಿ ಕೊಟ್ಟೆ ತಿಂದ್ರು. ಇನ್ನೊಂದಿಷ್ಟು ಉಳ್ದೈತಿ ಹಿಟ್ಟು ನೋಡ್ರಿ, ಒಂದು ಕಡೆ ಹಿಟ್ಟು ಖಾಲಿ ಐತೆ. ಕೆಲವೊಬ್ರು ಅರ್ಜೆಂಟಿಗೆ ಹೋಗೋರೆಲ್ಲ ಇದ್ರು ಒಂದೊಂದು ತಿಂದು ಹೋದ್ರು, ನಿಮ್ಮಂತಿದ್ರ ಒಂದು ಎರಡೆರಡು ತಿಂತಿದ್ರು. ಹಿಂಗೆ ಸುತ್ತ ಸ್ವಲ್ಪ ಎಣ್ಣೆ ಬಿಡಬೇಕು. ಹಾಕೋದು ತೋರಿಸ್ತೀನಿ ಸರ್ ನಿಮಗೆ. ಹ್ಞೂ ಬಾಯವ್ವ ಬಂದು ನೋಡ್ರಿ ಅತ್ತಿ ಸುತ್ತ.
ಇದು ತಂದು ಮತ್ತೆ ಮ್ಯಾಕೆ ದಿವಸ ಇದನ್ ಸುತ್ತ ಪೆಟ್ಟು ಬಾರಿ ಹತ್ತುತ್ತದೆ.
ಹೆಂಗದು
ನೋಡು, ಮಾಣಿಕ್ಯ ದೋಸ.
ನೋಡ್ರಿ.
ನೋಡಿ, ನಮ್ಮ ಅತ್ತಿ ಎಷ್ಟು ಚಂದ ಪಿಜ್ಜಾ ಮಾಡಿದ್ದಾರೆ.
ಇವ್ರು ಇದಕ್ಕೇನ್ ಮಾಡ್ಯಾರ, ಈ ತರ ಮಾಡ್ಬಿಟ್ಟು ಏನ್ ಮಾಡೀನಿ, ಹಿಂಗ್ ಕಟ್ ಮಾಡೀನಿ, ಹಿಂಗ್ ನಾಲ್ಕು ಭಾಗ ಮಾಡೀನಿ. ಹಿಂಗ್ ಕಟ್ ಮಾಡಿ ಕಿಸಿಂದ್ರ ಪಿಜ್ಜಾ ಮಾಡಿಬಿಟ್ರ ಅವ್ರು. ಪಿಜ್ಜಾ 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 ಅಂತ ತಿಂತಾರ, ಹಂಗೆ ಹಾಕಿ ಕೊಟ್ರೆ ತಿಂತಿದ್ದಿಲ್ಲ ಇವರು. ನೋಡ್ರಿ, ಇದು ಪಿಜ್ಜಾ ಅಂತ ಇದು ಈ ತರ ಮಾಡಿದ್ರು. ತಾಲಿಪಟ್ಟು ಹೋಗಿ ಪಿಜ್ಜಾ ಆಗೈತ್ರಿ ಈಗ. ಇದ ನಮಗೆ ಪಿಜ್ಜಾ ಖರೇನೆ, ಇದೇ ಪಿಜ್ಜಾ ನಮಗ. ಸೀಟನವ್ರಿಗೆ ಅದು ಪಿಜ್ಜಾ, ನಮ್ಗೆ ಇದೇ ಪಿಜ್ಜಾ ಹಳ್ಳ್ಯಾನವ್ರಿಗೆ. ಇದ್ರ ಮುಂದೆ ಆ ಪಿಜ್ಜಾ ಏನು ಮಾಡಲ್ಲ, ಅಷ್ಟು ರುಚಿ ಆಕೈತಿ ಇದು. ಹಳ್ಳಿ ಪಿಜ್ಜಾ ಇದು, ನಮ್ಮ ಹಳ್ಳಿ ಜೀವನ ಇದೇ ಅಮೃತ ಅಲ್ವಾ?
ಹೋ ಎಸ್.
ಎಸ್, ಕೈ ಇಲ್ಲಿಗೆ ಬತ್ತಲ್ಲ, ಎಟ್ರು ಉದ್ದವು ಕೈ ನೋಡ್ರಿ. ಈ ತರ ಪಿಜ್ಜಾ
ಹಾಕ್ರಿ ಒಂದು ಪಿಜ್ಜಾ.
ಮಕ್ಕಳು ತಿನ್ನಲ್ಲ ಅಂದ್ರೆ ಈ ತರ ಮಾಡ್ಕೊಡ್ರಿ, ಆರಾಮಾಗಿ ತಿಂತಾರ. ಈ ಕಡೆ ಒಂದ್ ಕಡೆ ಕಟ್ಟಾಗಿಲ್ಲ ಇರು. ಇದು ಒಂದು ಪಿಜ್ಜಾ ನೋಡ್ರಿ, ಪಿಜ್ಜಾ ಪೀಸ್ಗಳಿವೆಲ್ಲ. ಹಂಚಿಗೆ ನೀರು ಹೊಡೀರಿ. ಆಮೇಲೆ ಇದು ಸ್ವಲ್ಪ ಹಿಟ್ಟು ಹಿಂಗೆ ತಗೋರಿ ನೋಡ್ರಿ. ಈ ತರ ಕೈಯಾಗ ತಗೋಬೇಕು. ಒಂದ್ ಕೈಯಾಗ ಫೋನ್ ಹಿಡ್ಕೊಂಡು ಒಂದ್ ಕೈಲಿ ಅನುವಾಗವಲ್ದು. ಈ ತರ ತಗೋರಿ, ಇದನ್ನ ಈ ತರ ಹಾಕ್ರಿ. ಆಮೇಲೆ ಮತ್ತ ಹಿಟ್ನಾಗ ಇದು ನೀರಾಗ ಕೈ ಎದ್ರಿ ಹಿಂಗ್ ತಗೊಂಬಂದ್ ಹಾಕ್ರಿ. ಹಿಂಗ್ ಮಾಡ್ರಿ, ಈಗ ಹಿಂಗ ಹರಡ್ಕೋತ ಬರ್ರಿ. ಹಿಂಗ್ ಫುಲ್ಲಾಗೆ ಈ ರೀತಿ ಹರಡ್ಬೇಕು ನೋಡ್ರಿ. ಇದು ಎಲ್ಲೆಲ್ಲಿ ಜಾಸ್ತಿ ಬರ್ತದ ಹಿಟ್ಟ ಹಿಂಗೆ ತಗೊಳ್ಳೋದು. ಹಂಚಿನ ತುಂಬ ಆದ್ಮೇಲೆ ಹಿಟ್ಟು ಉಳಿತಂದ್ರ ತಕ್ಕೋಬಹುದು ಅದನ್ನ. ಈ ರೀತಿ ಹಾಕೊಡ್ರಿ ಇದನ್ನ. ನಮ್ಮ ಮನ್ಯಾಗ ಬಾಯಿ ಭಾಳ ಅದಾವು, ಸೌಂಡ್ ಭಾಳ ಬರ್ತೈತಿ, ಏನು ಅನ್ಕೋಬೇಡ್ರಿ. ಈ ಥರ ತೆಳ್ಳಗೈತಿ ನೋಡ್ರಿ. ಈ ಥರ ಎಷ್ಟು ಬೇಕಷ್ಟು ತೆಳ್ಳಗೆ ಹಾಕೋಬೇಕಿದು ನೋಡ್ರಿ. ಈ ಥರ ಸುತ್ತ ಎಣ್ಣೆ ಹಾಕಿನಿ. ಎಣ್ಣೆ ಹಾಕಿ ಚಂದ ಬೇದದ, ಏನು ಅಂಟ್ಕೊಳ್ಳಲ್ಲ ಬಿಡಲ್ಲ ನೋಡ್ರಿ. ಈಗ ಆರಾಮಾಗಿ ಬರ್ತಾವೆ, ಎಷ್ಟು ಬೇಕಷ್ಟು ದೊಡ್ಡ ಹಾಕೋರಿ. ಹಂಚಿನ ತುಂಬ ಹಾಕೊಂಡಿನ. ಈ ರೀತಿ ಮಾಡ್ಕೊಳ್ಳೋದು ನೋಡ್ರಿ. ತಾಲಿಪಟ್ಟ ಸೂಪರಾಗಿ ಆತಾವ, ಭಾಳ ರುಚಿ ಆತಾವ. ನೋಡಿದ್ರಲ್ಲ ನಮ್ಮ ತಾಲಿಪಟ್ಟ ಹೆಂಗಾಗ್ಯಾವಂತ.